ಪ್ರೀಮಿಯಂ ಬೇಬಿ ಮತ್ತು ಪೇರೆಂಟಿಂಗ್ ಉತ್ಪನ್ನಗಳಿನ ಉತ್ಕೃಷ್ಟತೆಯ ಸಾರಾಂಶವಾಗಿರುವ ಹನಿ ಹನಿ ತನ್ನ ಇತ್ತೀಚಿನ ಮಳಿಗೆಯನ್ನು ಬೆಂಗಳೂರಿನ ಕೋರಮಂಗಲದಲ್ಲಿ ಅದ್ದೂರಿಯಾಗಿ ತೆರೆಯುವ ಮೂಲಕ ಪೋಷಕರ ಅನುಭವವನ್ನು ಮರು ವ್ಯಾಖ್ಯಾನಿಸಲು ಸಿದ್ಧವಾಗಿದೆ. ತಮ್ಮ ಚಿಕ್ಕ ಮಕ್ಕಳಿಗಾಗಿ ಮಾತ್ರ ಉತ್ತಮವಾದುದನ್ನು ಬಯಸುವ ಪೋಷಕರು ಮತ್ತು ಕುಟುಂಬಗಳಿಗೆ ಅಸಾಮಾನ್ಯ ಅನುಭವ. ಕನ್ನಡದ ಹೆಸರಾಂತ ನಟಿ ಶ್ರೀಮತಿ ತೇಜಸ್ವಿನಿ ಪ್ರಕಾಶ್ ಅವರು ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅತ್ಯಾಧುನಿಕತೆ ಮತ್ತು ಆಕರ್ಷಣೆಯ ಸೆಳವು ಸೇರಿಸಿದರು. ಗುಣಮಟ್ಟ ಮತ್ತು ಸಂಪೂರ್ಣ ಸಂಶೋಧನೆಗೆ ಅತ್ಯುತ್ತಮವಾದ ಸಮರ್ಪಣೆಯೊಂದಿಗೆ ಹನಿ ಹನಿ ನವಜಾತ ಶಿಶುಗಳಿಗೆ ಸುರಕ್ಷತೆ, ಸೌಕರ್ಯ ಮತ್ತು ಶೈಲಿಯನ್ನು ಆದ್ಯತೆ ನೀಡಲು ಅಸಾಧಾರಣ ಬೇಬಿ ಕೋಟ್ಗಳು, ಬೇಬಿ ಸ್ಟ್ರಾಲರ್ಸ್, ಬೇಬಿ ಕ್ಲೋತ್ಗಳು ಮತ್ತು ಹೆಚ್ಚಿನದನ್ನು ವಿನ್ಯಾಸಗೊಳಿಸುತ್ತದೆ. ಸೊಗಸಾದ ಸ್ಟ್ರಾಲರ್ಗಳು ಮತ್ತು ಸ್ನೇಹಶೀಲ ಕ್ರಿಬ್ಗಳಿಂದ ಸೊಗಸಾದ ಶುಶ್ರೂಷಾ ಕುರ್ಚಿಗಳು ಮತ್ತು ಅದರಾಚೆಗೆ ಬ್ರ್ಯಾಂಡ್ ಆಧುನಿಕ ಪೋಷಕರ ಅಗತ್ಯಗಳಿಗೆ ಅನುಗುಣವಾಗಿ ತಲ್ಲೀನಗೊಳಿಸುವ ಶಾಪಿಂಗ್ ಅನುಭವವನ್ನು ಖಾತ್ರಿಗೊಳಿಸುತ್ತದೆ.
ಮಕ್ಕಳ ಬಗ್ಗೆ ಹೆಚ್ಚು ಗಮನ ಕೊಟ್ಟಾಗ ಬೆಳಿಗ್ಗೆ ರಾತ್ರಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಿ. ಆ್ಯಂಡ್ ಪ್ರತಿಯೊಂದು ಮಗುಗೆ ಏನು ತಗೋಬೇಕು ಅಂತಾನೆ ಅದೇ ತಲೆಯಲ್ಲಿ ನಡೀತಾ ಇರುತ್ತೆ. ಸೊ ಅಂಥದ್ರಲ್ಲಿ ತುಂಬ ರಿಸರ್ಚ್ ಮಾಡಿದೆ ನಾನು, and I came to know about this product Honey Honey ಅಂತ ನೋಡೋಕೆ ಗೊತ್ತಾಯ್ತು ನನಗೆ ಅದ್ರ ಬಗ್ಗೆ. So they have very good stuff. ತುಂಬ ತುಂಬ ಅದ್ಭುತವಾಗಿದೆ ಪ್ರತಿಯೊಂದು ಅವರಲ್ಲಿರೋ ಒಂದು ಬೇಬಿ ಐಟಮ್ಸ್ ಆಗಿರ್ಬೋದು, ಈವನ್ ಮದರ್ ಫ್ರೆಂಡ್ಲಿ ಐಟಮ್ಸ್ ಆಗಿರ್ಬೋದು. ಆ್ಯಂಡ್ ಸ್ಟೋರ್ ಕೂಡ ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಯೂಶಲಿ ಏನು ಮಾಡ್ತೀವಿ, ಹೊರಗಡೆ ಹೋಗಿ ಟೈಮ್ ಆಗಲ್ಲ ಅಂತ ಮನೇಲಿ ಕೂತ್ಕೊಂಡು ಆನ್ಲೈನಲ್ಲಿ ಚೆಕ್ ಮಾಡಿಬಿಡ್ತೀವಿ. ಬಟ್ ಪ್ರತ್ಯಕ್ಷವಾಗಿ ಬಂದು ನೋಡಿದಾಗಲೇ ಅದ್ರ ಕ್ವಾಲಿಟಿ, ಅದು ಹೆಂಗೆ ವರ್ಕ್ ಆಗುತ್ತೆ, ಹೇಗಿದೆ ಅಂತ ಗೊತ್ತಾಗೋದು. ಇವತ್ತು ನಾನು ಬಂದಿದ್ದೀನಿ and it's my privilege to be part of Honey Honey. ಖುಷಿ ಆಗ್ತಿದೆ. ಬೀಯಿಂಗ್ ಎ ಮಾಮ್ ನನಗೂ ಇದೆಲ್ಲ ಹೊಸದಾಗಿ, ವಾವ್, ಇಷ್ಟು ಚೆನ್ನಾಗಿರೋದೆಲ್ಲ ಆಯಿತು. ಆಗಿನ ಕಾಲದಲ್ಲಿ ಏನೂ ಇರಲಿಲ್ಲ, ಇವಾಗ ಎಲ್ಲ ಇದೆ. ಸೊ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಕೊಳ್ಬೇಕು. ಬೆಟರ್ ನೀವು ಮನೇಲೇ ಕೂತ್ಕೊಂಡು ನೋಡೋ ಬದಲು ಸ್ಟೋರಿಗೆ ಬಂದು, ಕೋರ್ಮಂಗ್ಲದಲ್ಲಿ ಹೊಸ ಸ್ಟೋರ್ ಓಪನ್ ಆಗಿದೆ and this is first store in Bengaluru. ಇದುವರೆಗೂ ಯಾವುದೇ ಸ್ಟೋರ್ ಇಲ್ಲ, ಇವತ್ತೇ ಫಸ್ಟ್ ಓಪನ್ ಆಗ್ತಿರೋದು. And being a part of it it's like I'm very lucky, I'm very fortunate. So ನೀವೆಲ್ಲರೂ ಸ್ಟೋರಿಗೆ ಬಂದು ಪ್ರಾಡಕ್ಟ್ಸ್ನ ನೋಡಿ. ಟು ಬಿ ಆನೆಸ್ಟ್, ಸ್ಟೋರ್ ಅಂತೂ ಅಮೇಝಿಂಗ್ ಆಗಿದೆ. ಕಲರ್ಸ್ ಆಗಿರ್ಬೋದು, the product. ಹನಿ ಹನಿದು ಏನಪ್ಪ ವಿಷಯ ಅಂದರೆ, it comes with security, secure, safety and comfort. So ನಿಮಗೆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಎಲ್ಲ ರೀತಿಯೂ 100% ಅಶೂರೆನ್ಸ್ ನಾನು ಕೊಡ್ತೀನಿ. ಸೊ ಸ್ಟೋರಿಗೆ ಬಂದು ವಿಸಿಟ್ ಮಾಡಿ. ಸೊ ಹನಿ ಹನಿ ಟೀಮ್ಗೆ I would like to wish them a good luck.
Our stores are present in Hyderabad, Pune, Bangalore, Jaipur, Ahmedabad, Noida, Gurgaon, and in next couple of months we'll be present in all the metro cities. Our products are multifunctional products with majorly safety is the biggest concern for parents, new moms, new parents. Second is comfort, third is quality, and fourth biggest is pocket friendly.
So parents can come here, explore different different products. Our key products are baby cots, baby beds, bedding apparel, strollers, prams, and different different lot of other products. So please come to the Honey Honey store. You will see that the products are very very comfortable to your babies and gives a lot of safety. And of course, the pricing is very very reasonable.
So Honey Honey will update their recent products online. So ಆ ರೀಸೆಂಟ್ ಪ್ರಾಡಕ್ಟ್ ಸ್ಟೋರಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ಸ್ಟೋರ್ಗೂ ಕೂಡ ಬಂದು ಇಲ್ಲಿ ಅದನ್ನು ಟಚ್ ಅಂಡ್ ಫೀಲ್ ಮಾಡಿ ಪ್ರಾಡಕ್ಟ್ನ ತೊಗೊಬೋದು. ಸೊ ಅವರು ಏನೋ ಆನ್ಲೈನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ about the recent products. Feeding chair is a new product, so that is a exclusive product. ಬೇರೆ ಎಲ್ಲೂ ಆ ಥರ ಎಕ್ಸ್ಕ್ಲೂಸಿವ್ ಪ್ರಾಡಕ್ಟ್ ಸಿಕ್ಕಲ್ಲ, because safety wise, comfort wise, they have taken extreme care for that product.